ಹೋಗ್ ಹೋಗಬೇ, ಏಡಿ ತಿನ್ನೋರ್ ನೀವು. ಎಲ್ಲಾರೋ ಹೋಗ ಹಾವು ಉತ್ತಿಕಟ್ಟ ಹಲ್ಲಿ ಇಲಿ ಇಂಥ ತಿನ್ರಿ. ವ್ಯಾಪಾರ ಮಾಡ್ತಾರಂತ. ಅಲ್ಲ, ಮನಿ ಮಠ ಹೋಗಿ ಎಡಿ ಕೊಡಾಕ್ ಹೋದ್ರುನು ನಾ ಯಾಕಂತಾರ, 10 ರೂಪಾಯಿ ಕೊಡ್ಲೆ, 15 ರೂಪಾಯಿ ಕೊಡ್ಲೆ, 20 ರೂಪಾಯಿ ಕೊಡ್ಲೆ ಅಂತಾರ. ಅಲ್ಲ, ಗುಟ್ಕಾ ತಿಂತಾರ. ಅವ್ನ್ ತಿಂದ್ರ ಕ್ಯಾನ್ಸರ್ ಬರ್ತೈತಿ, ಸಿಗರೇಟ್ ಸೇದಿದ್ರು ಕ್ಯಾನ್ಸರ್ ಬರ್ತೈತಿ. ಏ, ಇಂಥ ತಿಂದ್ರ ಆರೋಗ್ಯಕ್ಕೂ ಚಲೋ, ಕಳ್ಳಾಗಿನ ಜರಾನು ಸುಟ್ಟು ಹೋಗಪ್ಪ. ಇಲ್ಲ ಅಂಕಲ್, ಮತ್ತೆ ಬೆಳಿಗ್ಗೆ ಎದ್ಕೊ ತಿಕ್ಕಾಕ್ ಚಾಲೂ ಮಾಡಿದ್ರಿ? ತಿನ್ಬಾರ್ದ್ರಿ ಅಂತಾವೆಲ್ಲ.
ಏನ? ಏ, ಇದು ಹಾಕಿದ್ರೆ ತಲೆ ಹೊಡಿತೈತಿ.
ತಲಿ ಓಡ್ತೈತಿ, ತಲೆಯಾಗಿನ ಮುದು ಸುಟ್ಟು ಹೊಕ್ಕೈತಿ, ಏನ್ ಮಾಡ್ತೈತಿ ನಮ್ಗೆ ಗೊತ್ತಿಲ್ರಿ. ಇಂಥವ್ ತಿನ್ರಿ. ಕಳ್ಳಾಗಿನ ಜರ ಇದ್ದಿದ್ದೆಲ್ಲ ಸುಟ್ಟು ಹೊಕ್ಕಾವ.
ಏನ್ರಿ ಅದು?
ಏಡಿರಿ ತೋರಿ.
ಏ.
ನೋಡ್ರಿ, ದೊಡ್ಡ ದೊಡ್ಡ ಅದಾವ್ರಿ ಅವು.
ಇಡಿ ಇಡ, ಅದ್ರೊಳಗಿಡ. ನಿಂದ ಸ್ವಲ್ಪ ಹಾಕೋತೀನಿ. ಹೆಂಗೆ ಕೊಟ್ಟೆ?
ಇವನ್ರಿ ಜೋಡಿಗೆ 150 ಕೊಟ್ಟೇನ್ರಿ.
ಸ್ವಲ್ಪ ತೆಳಗ್ ಮಾಡ.
ದೊಡ್ಡ ಅದಾವ್ರಿ ಮಾಲಕ್ರ. ಹಾ, ಕಷ್ಟ.
ಹೆಂಗ?
ಹಾ.
ಹೆಂಗ?
ಜೋಡಿಗೆ 150 ರೀ.
150.
ಹಾ.
80 ರೂಪಾಯಿ ಕೊಡ್ತೀನಿ ನೋಡಿ.
80 ರೂಪಾಯಿ?
ಹಾಂ.
ಇದನ್ನ ಕೈಪಲ್ಯ ವ್ಯಾಪಾರ ಮಾಡ್ರೇನ್ರಿ?
ಏ, ಹಿಡ್ಕೊಂಡ ಬಂದಿಲ್ಲ ಕೆರಿಲಿಂದ.
ಹಾ, ಕಷ್ಟಪಟ್ಟು ಕಲ್ಲಾಗ ಮುಳ್ಳಾಗ ಹೋಗಿ ಹಿಡ್ಕೊಂಡ್ ಬಂದಿರ್ತೇವೆ, ಇಲ್ಲಿ ಬಂದ್ 80 ಕೊಡ್ತೇನೆ 70 ಕೊಡ್ತೇನೆ ಅಂತೀರಲ್ರಿ.
ಆ ತಗೋ, 100 ರೂಪಾಯಿ ಕೊಡ್ತೀನಿ ನೋಡಿ ಲಾಸ್ಟ್.
150 ರೂಪಾಯಿ ನೋಡ್ರಿ.
ಕೊಡ್ತಿಲ್ಲ?
180 ಕೊಡ್ರಿ ಲಾಸ್ಟ್.
ಒಂದು ಕೆಲಸ ಮಾಡಿ, ಎಷ್ಟದಾವ ನೋಡೋದು ಏನಸ?
1 2 3 4 5 6 7 8 9 10 11, 12 ಅದಾವನ್ರಿ.
12?
ಹಾ.
ನಾವು ಮೂರು ಮಂದಿ ಇದೀವಿ.
ಮೂರ್ ಮಂದಿ ಅಂದ್ರ?
ಒಂದು ಕೆಲಸ ಮಾಡೆ, ಮೂರ ಕೊಟ್ಬಿಡು ಸಾಕೆ.
ಹಾ ರೀ. ಹಾ?
ಹ್ಞೂ, ಬರೋಬ್ಬರ ಐತಿ. ಎಷ್ಟು ಕೊಡ್ಲಿ ಮೂರಕ್ಕೆ?
ನೋಡಾಕ ಹಲ್ಕಿದ್ದಂಗ ಅದಿರಿಪ್ಪ. ತಿಂದು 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 ಗಟ್ಟಿ ಆದ್ರ ಮುಂದೊಂದ್ ದಿನ ವಜ್ಜೆ ಕೆಲ್ಸ ಹೇಳಿದ್ರ ಮಾಡ್ತೀರಿ.
ಏನು ಅಜ್ಜಿ ಕೆಲಸ?
ಏನ್ ನೀ ಮಾಡ್ತೀರಿ ನೀವು ಕೆಲ್ಸ? ತಿನ್ನುದು ಉಣ್ಣುದು ಮಕ್ಕೋದ.
ನಾ ಅಷ್ಟ ನನ್ನ ಕೆಲಸ.
ಮತ್ತೆ ರೊಕ್ಕ ಎಲ್ಲಿ ಬರ್ತಾವ್ರಿ?
ಅದೆಲ್ಲ ಬರ್ತಾವ ತಗೋ, ನಿಂಗೆ ಎದಕ್ ಬೇಕ್ರಿ ಅದೆಲ್ಲ?
ಹಂಗಂದ್ರ 300 ರೂಪಾಯಿ ಕೊಟ್ಟು ಒಯ್ರಿ ಹಂಗಾರ.
ಏ.
ಹೋರಿ.
300 ಆತ್ ತಗೋ.
ಕೊಲ್ರಿ.
ಚೀಲ ಐತಿಲ್ಲ?
ಹಾ?
ಚೀಲ.
ಚೀಲ ಐತ್ರಿ. ಅಲ್ರಿ, ನಿಮ್ಗಂತ ದೊಡ್ಡ ಆರಿಸಿ ಕೊಡಾಕತ್ತೀನಿ. 100 ರೂಪಾಯಿ ಕೊಳ್ನ 80 ರೂಪಾಯಿ ಕೊಳ್ನ ಅಂತೀರಲ್ರಿ ಮಾಲಕ್ರ.
ದೊಡ್ಡವನ ಬೇಕು ಮತ್ತೆ. ಹಾಂ.
ಚೀಲ ತಂದಿರಿಲ್ರಿ?
ಇಲ್ಲ, ಚೀಲ ಇಲ್ಲ. ಚೀಲ ತಗೊಂಡ್ ಹೋಗ.
ಹಾಕ್ತೇನೆ ನೋಡ್ರಿ ಹಂಗಾರ.
ಎಲ್ಲಿ ಹಾಕ್ತೀವಿ?
ಹಾಕ್ತೇನೆ ತಡ್ರಿ. 1 2 3 ಹಾಕ್ಯ ನೋಡ್ರಿ ಮಾಲಕ್ರ, ಹಾಕ್ಯ ನೋಡ್ರಿ.
ಎಲ್ಲಿ ಬಿಟ್ಟಿಲ್ಲ ಅದು?
ಅಲ್ಲೇ ಹಿಂದ್ ಬಿಟ್ಟ ನೋಡ್ರಿ.
ಓ, ತೆಗಿಯೋದು ಬಿಟ್ಟಿದ್ದ ಹುಮ್ಮಸ್ಸಿಗ ಎಲ್ಲಿ ಬಿಟ್ಟ ನೇನ?
ಇಲ್ಲೇ ಇಲ್ಲೇ ಬಿಟ್ಟ ನೋಡ್ರಿ.
ಎಲ್ಲಿ ಎಲ್ಲಿ ಬಿಟ್ಟಿ ಅದು? ಬುದ್ಧಿ ಗಿದ್ದಿ ಐತಿಲ್ಲ ನಿನ್ ಕಡೆ? ನಾ ಅಲ್ಲಿ ಕುಂತಿದ್ದೀನಿ, ಎಲ್ಲಿ ಬಂದು ಮುಗುಳಿ ಕಳಿದ್ರೆ ಏನ್ ಮಾಡ್ತಿಲ್ಲಿ? ಗೊತ್ತಾಗ್ತಿಲ್ಲ ನಿಂಗೆ?
ಕಡದ್ರಿ ಏನಕ್ಕ ತಗೋರಿ, ದೊಡ್ಡದೈತಿ.
ಏನೇ?
ಆಗ ಅಂದ್ರಲ್ಲ ಚೀಲಾದು ತಂದ್ರ ಕೊಡ್ರಿ, ಹಾಕಿ ಕೊಡ್ತೇನಂತ.
ಏನ್ ಮಬ್ಬ ಇದ್ದಂಗ ಅದಿ. ತಗೋ, ಅದ್ರೊಳಗೆ ಹಾಕ.
ಆತ್ರಿ?
ಆ ತಗೋ. ಎಷ್ಟಾದ್ ರೊಕ್ಕ?
300 ರೂಪಾಯಿ ರೀ.
ತಗೋಪ್ಪ ನಿನ್ ರೊಕ್ಕ.
ಇಲ್ಲ ಹಾಕ್ರಿ.
ಬರ್ಲಿ.
ಕರೆಕ್ಟ್ ಅದಲ್ ಸುಕ್ರ?
ಏ ಏನಸ್ಕರು.
ಹಾ, ಏಡಿರಿ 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 ಏಡಿರಿ. ನಮ್ಮ ಹೊಂಡಕ್ಕ ಬಂದ್ ಮೀನ ಹಿಡ್ಯಾಕತ್ತ ನಾವು. ಓಯ್, ಯಾರನಿ?
ಮಗನೇ, ಯಾರಂದ್ರೆ ಕೆರಿ ನಂದ ಇದೆ.
ಕೆರಿ?
ಹಾ, ಮತ್ತೆ.
ಕೆರಿ ಅಲ್ಲದ, ಹೊಂಡ ಅದ.
ಹಾ, ನಂದ ಅದೇ.
ಇಲ್ಲಿ ಮಳಿ ಬಂದ ನೀರ್ ಬಂದ್ ನಿಂತಿದ್ದ ಮಂದಿ ಯಾಡಕ್ ಹೋಗಿ ಇಲ್ಲಿ ತೊಕ್ಕೋತಾರ. ಇದು ಕೆರಿ ನಿಂದ ಅನ್ನಕತ್ತಿ. ಇದ್ರ ಮೀನ್ ಸಿಗುಂಗಿಲ್ಲ, ಕಾಪಿ ಸಿಗ್ತಾವ ಅವ್ನ ನಿನಗ. ಎಟ್ ಹಿಡ್ದಿ ಈಗ?
ಒಂದು ಹಿಡಿದಿಲ್ಲ.
ಅಲ್ಲಿ ಕಂಡಾಪಟ್ಟಿ ಹೀಟು ಮೆಳಿ ಮಂದಿ ನೀ ಮನಿ ಮೀನ ಒಯ್ಲಿಲ್ಲ ಅಂದ್ರ ನಿನ್ ಸುಮ್ ಬಿಡ್ತಾರ ಅವ್ರ?
ಕೈಯಾಗ ಏನು ಹಿಡ್ಕೊಂಡ್ ಹೋಗ್ಲಿಲ್ಲ ಅಂದ್ರ ನಮ್ಮಪ್ಪ ಫಸ್ಟ್ ಕಾಲ್ಮರಿ ತಗೊಂಡ್ ಹೊಡಿತಾನ ನಂಗ.
ಹೊಡಿತಾರಲ್ವ?
ಹಾ.
ಹಾ, ಸುಮ್ ಏನ್ ಮಾಡ್ತಿ ಹೇಳ?
ಹಾ.
ಎಷ್ಟ್ ಮಂದಿ ಅದಿರಿ ನೀವು?
ಐದ್ ಮಂದಿ ಅದ ನೋಡ.
ಆರ್ ಮಂದಿ ಇದ್ರಿ ಏನ್ ಮಾಡ್ತೀರಿ? ಹೋಲಿ, ಐದ್ ಮಂದಿ ಅದಿರಿಲ್ವ?
ಹಾ.
ನಾ ಕೆಡಿ ಒಯ್ಯ, ಮಸ್ತ್ ಸಾರ್ ಮಾಡ, ಮಸ್ತ್ ಊಟ ಮಾಡ. ಸುಳ ಎಲ್ಲಿ ಬಂದ ಕರ್ ಹಿಂಗ್ ಕುಂತ್ನೆ, ಕೈ ನೂಸ್ಕೊಂಡೆ, ಯಾಕ್ ಮಾಡ್ತಿ?
ಹೆಂಗೊಂದ್ ಕೊಟ್ಟಿ? ಅವ್ವ, ಕೈ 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 ಕೈ.
ಅಲ್ಲೇ ಅವ್ರ ಕೈಯಾಗ ಕೈ ಹಾಕಿರ್ ಬಿಟ್ಟವನ.
ಮಗನ್ ಕಡಿ ನಂಗ್ ಬ್ಯಾಡ ತಗೋ ಎಡಿ ಸುಳ.
ಈಗ ಕೇಳಿಲ್ಲ, ನಿಂಗ್ ಚೀಲದ ಹಾಕಿ ಮುರಿದ್ ಕೊಡ್ತೇನೆ. ಹಾ, ಒಯ್ಯಂತೆ.
ಮುರಿದಾದ್ಮೇಲೆ ಕಡಿಲಲ್ಲ?
ಏ ಇಲ್ಲೋ ಮರ.
ಒಳಗಟ್ ಕಡಿತು.
ನಿನ್ನ ಕೈ ಕಾಲು ಕಟ್ ಮಾಡಿದಾಗ ನಿಂಗ್ ಓಡಾಕ ಹೊಡ್ಯಾಕ ಬರ್ತೈತಿ?
ಇಲ್ಲ.
ಮತ್ತ ಹಂಗ ಅದ್ರದ್ದು ಅಲ್ಲೋ, ಇಂತ ಫ್ರೆಶ್ ಏಡಿ ಅದಾವ ನೋಡಿಲಿ.
ಹಾ, ಅದ.
ಕೈ ಹಾಕಿ ನೋಡ್ಬೇಕಾರ.
ಏ, ನಾವಲ್ಲಿ ಕೈ ಕಡ್ದಿತ್ತು.
ಹಾ, ಮತ್ತ ನೋಡಿಲ್ದ? ಪಟ್ ಪಟ್ ಬುಟ್ಟಿ ಹಿಡ್ಕೊ.
ಅವ್ ಮೂರ್ ಇಲ್ಲ ಐತಿ.
ಚೀಲ ತಂದಿಯ?
ಒಂದ್ ಚೀಲ ಐತಿ.
ಇಂಥ ದೊಡ್ಡ ತಂದಿಯ?
ಹಾ, ಮೀನಾ ಸಿಕ್ಕೊಂದ್ರ ಯಾಕಂತ ತಂದಿದ್ದೆ ಅಲ್ಲಿ ಮೀನಾ ನೀ.
ನಿನಗಿಲ್ಲಿ ಕಪ್ಪಿನೂ ಸಿಗುದಿಲ್ಲ.
ಮೂರ್ದಾಕ್.
ಒಂದ್.
ಹಾ. ಲಾಸ್ಟ್ನೇಕ ಒಂದ್ ಸಣ್ಣದ್ ಹಾಕಿ ನೋಡಿ.
ಅಲ್ಲಿ ಮದ್ವಿ ಮಾಡ್ಬೇಕಾರ ಹುಡುಗಿಗೆ 3000 4000 ಕೊಟ್ಟು ಮೇಕಪ್ ಮಾಡ್ತಾರ, ಅವ ಬೆಳಗ ಕಾಣ್ತಾರ. ಮರನೇ ದಿವ್ಸ ಬೆಳಿಗ್ಗೆ ಎದ್ದವ್ರ ಮುಖ ನೋಡಿದ್ರ ಹಾ, ಮತ್ತ
ಕರ್ಗ ಇರ್ತಾರ.
ಅದ 250 ರೂಪಾಯಿ.
200 ಆಯ್ತ?
ಹಾ.
ಏನು ಇಲ್ಲೇ ಹಿಡ್ಕೊಂಡ್ ಹೋಗಿದ್ರೆ ಫ್ರೀದಾಗ ಹಿಡ್ಕೊಂಡ್ ಹೋಗಿದ್ದೆ.
ನಿನಗೆ ಇಲ್ಲಿ ಕಾಪಿ ಸಿಗುದು. ನೀ ಇದ್ದಲ್ಲೇ ಬಂದು ಕೊಡಾಕತ್ರ ನಾಟಕ ಮಾಡ್ತೇ ಲೇಪ.
ಕಡಿಮೆ ಮಾಡ. ನಾವು ನಿಮ್ಮವ್ರ, ಕಡಿಮೆ ಮಾಡ. ನಾನು ಮೀನಾ ಎಡಿ ಅವೆಲ್ಲ ಹಿಡಿತೀನಿ. ಅದ್ ಎಡಿ ಕೈ ಹಿಡಿತ್ ನೋಡಿದ್ರು ಅವನು, ಅದಕ್ಕ ಹಿಡ್ಯಾತಿಲ್ಲ. ಕಡಿಮೆ ಮಾಡ.
ಏ ಒಂದ್ 200 ಕೊಡು. ನೀನು ನಮ್ಮವ.
200? ಇಲ್ಲ ಇಲ್ಲ.
ಏ 200 ಕೊಡು ಮರ.
50 ರೂಪಾಯಿ, 50 ರೂಪಾಯಿ.
ಆ ಬುಟ್ಟಿ ತಗೊಂಡ್ ತಲೆ ಹಾಕ್ತ ನೋಡು.
50 ರೂಪಾಯಿ. 50 ರೂಪಾಯಿ ಕೊಡ್ತೇನೆ ನೋಡು.
ಅಲ್ಲೋ ಏಡಿ ಮರ್ಯಾದೆ ಕಳ್ದಿ ಹಾಕ. ನೀ ಮನ್ಯಾಗ ಬಯಸ್ಕೋಬಾರ್ದಂತ ನಾ ಹೇಳಿದ್ರು ನೀ 50 ಕೊಡ್ತೀನಿ.
50 ಬ್ಯಾಡ ತಗೋ.
ತಗೊಂಡ್ ಹೋಗ್ಬೇಕ ಕೊಂಡಿ ಗಿಂಡಿ ಎಲ್ಲ.
50 ರೂಪಾಯಿ ಮಾಡ.
50 ರೂಪಾಯಿ ಆಗುದಿಲ್ಲ ಬಿಡ.
ಮತ್ತೆ ಹೇಳ, ಲಾಸ್ಟ್ ರೇಟ್ ಹೇಳಿ ನಿಂದೆ.
ತಗೊಳ್ಳಿ. ರೇಟ್ ಲಾಸ್ಟ್ ಎಷ್ಟ್ ತಗೋರ್ಲಿಪ್ಪ, ಎಷ್ಟ್ ಕೊಡ್ತೀನಿ ನೋಡಿ ನಿನಗ್ ಕೊಡು.
ನಿಂಗೂ ಬೇಡ ನಂಗೂ ಬೇಡ, 100 ರೂಪಾಯಿ ಕೊಟ್ಟು ಬಿಡ್ತೀನಿ ತಗೋ.
ಮ್ಯಾಲ ಇನ್ನೊಂದ್ 20 ಹಾಕಿ ಕೊಡು.
ಇಲ್ಲ ಇಲ್ಲ.
ಯಾಕೆ ಕೊಡು ಮರ.
ತಗೋ ತಗೋ, ಬರ್ತೀನಿ. ನೀನು ಸುತ್ಕೊಂಡ.
ಅಕ್ಕಾರ ಅಕ್ಕಾರ ಓರಿ ವಾಚ್ಮನ್ ಅನ್ರಿ ನೀವು?
ವಾಚ್ಮನ್ ಕಣ್ಣಂಗ್ ಕಾಣತೀನಿ ಅವನು. ಈಗ
ವಾ ತಿಂಡಿಲಿ ಅದಾನಪ್ಪ. ಒಂದಿಟ್ಟು ಹವಾ ಹಾಕಿ ಉಬ್ಬಿಸಿ ಏಡಿ ತಗೊಳಂಗ್ ಮಾಡೋಣ. ಏ ಮಸ್ತ್ ಅದಿರಿ ನೋಡ್ರಿಪ್ಪ ನೀವು. ಆಗ ನೋಡ್ರಿ ವಾಚ್ಮನ್ ಕಣ್ಣ ಕಾಣಕತ್ತಿದ್ರಿಪ್ಪ. ಈಗ ನೋಡ್ರಿ ಮಾಲಕ್ ಅಲ್ರಿ, ಇಂತ 10 ಬಿಲ್ಡಿಂಗ್ ಮಾಲಕ್ ಕಣ್ಣ ಕಾಣಕತ್ತೀರಿ ನೀವು.
有人。
ಹಾ ಹಾ ರೀ. ಏ ನೀವು ಹಂಗ ಕಾಣ್ತೀರಿ. ಏಡಿ ಸೊಕ್ಕರ ಇವ.
ಎಡಿ ಮಾರವನಿ.
ಹ್ಞೂ ರೀ. ಎಷ್ಟ್ ಕೊಡ್ರಿ?
ಹಂಗದಿ ನೋಡು ಕರ್ರಗ.
ಏ ಮತ್ತೇನ್ ಮಾಡ್ಬೇಕ್ರಿ, ಬಡತನ ಪರಿಸ್ಥಿತಿ ರೀ. ರಾತ್ರಿ ಎಲ್ಲ ಹೋಗಿ ಹಿಡ್ಕೊಂಡ್ ಬರ್ಬೇಕ, ಈಗ ತಂದ್ ಮಾರ್ಬೇಕ. ನೀವ್ ನೋಡ್ರಿ 20 ಕೋಳಿ 50 ಕೋಳಿ ಹೆಂಗ್ ಕೇಳ್ತೀರಿಪ್ಪ.
ಏ 20 20 ಎಲ್ಲ ಹೇಳ್ತು, ಜಾಸ್ತಿ ದೊಡ್ಡದು ದೊಡ್ಡದ.
ದೊಡ್ಡದಲ್ರಿ? ಹಾ ನಿಮ್ಮಂತ ಏ ಒಂದ್ 200 ರೂಪಾಯಿ ಕೊಡ್ರಿ.
ಹೆಂಗೊಂದ ಒಂದಕ್ಕ
ಹಾ ರೀ.
ತುಟ್ಟಿ ಅದು ಭಾಳ ಅದ.
ತುಟ್ಟ ಆದ್ರಿ?
ಹಾ
ಏ ಇಲ್ ತಗೋರಿಪ್ಪ, ನೋಡಿ ತಗೊಂತ್ರಿ.
ಸಣ್ಣದ ನೋಡ ಎಲ್ಲವ.
ಆಗಲ ನೋಡ್ರಿ ದೊಡ್ಡ ಅದಾವ ಅಂದ, ಈಗ ನೋಡ್ರಿ ಸಣ್ಣ ಅದಾವ ಅಂತನ್ಲ. ನೋಡ್ರಿ ಸೊಕ್ಕರ, ಹಾ ಕೈ ಹಾಕಿರಿ ಸಾಕ್ರಿ, ಕೈಯ ಕಟ್ ಮಾಡ್ತಾವ್ರಿ.
ತಗೋ.
ಹಾ
ಎಷ್ಟು ಒಂದ್ ಐದು ಅದಾವ.
5 1 2 3 4 5 ಹಾ 7 ಅದಾವ್ರಿ.
ಐದು ಕೊಡ್ ಸಾಕು.
5 ರೀ.
ಐದು
ಆಯ್ತು ಸೊಕ್ಕರ. ಚೀಲ ಏ ಜೀವಂತ ಅದಾವ್ರಿ, ಕೈ ಬಿಟ್ರಿ.
ಕಾಯಿ ಬಿಟ್ಟು ನೋಡೋಣ, ಜೀವಂತ ಇದಾವ ಸತ್ತಾವ. ಏ ತಡಿ ತಡಿ ತಡಿ, ಅದ್ರೊಳಗ ಗಂಡ ಇದಾವ ಹೆಣ್ಣಿದಾವ. ಹಾ
ಇವ್ಕರ ಗಂಡ ಏನ್ ಎಲ್ಲಿ ನೋಡ್ಕೊಂಡ ಕುಂದಿಲ್ರಿಪ್ಪ ನಾನು.
ಹೌದ್ಲ, ಗಂಡ ಹೆಣ್ಣು ಗೊತ್ತಾಗ್ಬೇಕಿಲ್ಲ ನೀವು ಇಡೀ ಹಿಡಿಯವ್ರ ಅಂದ್ರೆ.
ಹಿಂಗ್ ಮಾಡ್ದ ಗಂಡ, ನಿಮ್ ಗಂಡ ಹೆಣ್ಣನ್ನು ಗೊತ್ತಾಗ್ಬೇಕನ್ರಿ?
ಹೌದು.
ಹಾ, ನಿಮ್ದು ಹಾಕ್ರಿ ಇಲ್ಲಿ.
ಏನೇ?
ಹಾ, ಹಿಚಿಕ್ತಿ ಅಂದ್ರ ಗಂಡ ಐತಂದಂಗ್ರಿ ಜಾಸ್ತಿ. ಹಾ, ಸ್ವಲ್ಪ ಹಿಚಿಕ್ ಕೈ ಬಿಡ್ತಂದ್ರ ಹೆಣ್ಣು ಐತಿ ಅಂದಂಗ.
ಅದಲ್ಲ, ಏನ್ ಸಿಕ್ತೈತ ಅದ?
ನಿಮ್ಮ ಬಳ್ರಿಪ್ಪ.
ಹಂಗ ಹೇಳ.
ಬಳ್ಳ. ಏ, ಇಲ್ರಿ, ನೀವು ಡಬಲ್ ಮೀನಿಂಗ್ ತಗೊಂಡ್ರೆ ನಾ ಏನ್ ಮಾಡಕ್ ಬರ್ತದ್ರಿ?
ಕರ್ರಗಿರಿ ರಸ್ತೆ ತೆಗಿ.
ಹೊರಗದ್ದಿದ್ರಿ.
ಕರ್ರಗಿರೋ.
ಏ, ಮರ್ಯಾದೆ ಕೇಳ್ತೀರಿ ಎರಡು.
ಏ, ಬೆಳ್ಳಗೈತಿ ಎಣ್ಣೆ.
ಇದು ಹಾಲು ಕುಡ್ದ ತಗೋರಿ.
ಹಾ, ಹಾಲು ಕುಡಿಲಿ, ಎಣ್ಣೀರು ಕುಡಿಲಿ, ಬೀರು ಕುಡಿಲಿ, ಇಡ ಒಳಗ್.
ಬೇಡ. ಎರಡು, ಮೂರ.
ಈಗ ಸತ್ತಿತ್ತೇನಿದು?
ಏ ಸುಕರ, ಜೀವಂತ ಐತ್ರಿ, ನಾಟಕ ಮಾಡ್ತಾವ್ರಿ ಹಂಗವ. ಹಾ, ಅದು ನೋಡ್ರಿಪ್ಪ. ಏ, ನಿಂದ್ರಿ ಇಲ್ಲಿ. ಚೀಲತ್ನರಿ ಸುಕರ.
ಇಲ್ಲ ಇಲ್ಲ.
ಹಾಂ ರೀ.
ಇಲ್ಲಿ ನಮ್ಮ ಟಾಕಿ ಕಡೆ ಬಿಟ್ಬಿಡು ಆಮೇಲೆ.
ಟಾಕಿ ಕಡೆ ಬಿಡ್ರಿ.
ಎಷ್ಟು?
ಅರೆ.
ಎಷ್ಟು ಕೊಳ್ಳಿ?
ಸುಕರ, ದೊಡ್ಡ ಹಾಕ್ಯಾನ ನೋಡ್ರಿ.
ಎಷ್ಟು ಕೊಳ್ಳಿಪ್ಪ?
ನೀವು ನೋಡ್ಕೊಡ್ರಿ. ಮತ್ ನೀವು ನೋಡಿದ್ರ ನನ್ನಂತವ ಬೇಕನ್ನಾಕತ್ತೀರಿ, ಮತ್ತ ಅಂತಾವ ಆರಿಸ್ಕೊಟ್ಟೇನ್ರಿ.
ನೋಡಿದ್ರೆ ಎಷ್ಟು ಅಷ್ಟು ಕೊಡ್ತೇನೆ. ಹಾ ಹಾ, ಸರಿ. ಹ್ಮ್ ಇರ್ಲಿ.
ಇನ್ನೊಂದ್ ಸ್ವಲ್ಪ ಕೊಡ್ರಿ.
ಇಲ್ದೋ, ಇನ್ನೊಮ್ಮೆ ಕೊಡ್ತೀನಿ.
ಹಾ?
ಹಾ, ನನ್ನ ಕಡೆನಾ?
ಹಾಂ, ಬರ್ರಿ ಸುಕರಂಗಾರ.
ಹಾ, ನಡಿ ನಡಿ.
ಏಡಿರಿ ಏಡಿ. ಯಪ್ಪ, ರಗಡಾಗೋತು ಮರೆ. ಒಂದೆರಡು ಏಡಿ ಉಳ್ದಾವ. ಯಾರೋ ಒಬ್ಬ ಬಂದ್ರ ಹಾಕಿ ಕಳ್ಸ್ಬೇಕಂದ್ರೆ ಬರವಲ್ಲ ಯಾರು. ಏ ಅಣ್ಣಾರ, ಬರ್ರಿ.
ಏನವ?
ಏಡಿರಿ.
ಏನು ಎರಡದಾವಲ್ಲ ಇವ?
ಹಾ ರೀ, ಅವ ಎರಡು ಉಳ್ದಾವ್ರಿ.
ಎಟ್ ಹೇಳಿ ಅವಕ್ಕ?
ಏ, ಒಂದ್ 200 ರೂಪಾಯಿ ಕೊಟ್ಟು ಹೋಗ್ರಿ.
ಏ, ನಾವು ಬಡ್ರದೇವ್, ಹೇಳ ಒಂದ್ ರೇಟ್.
ಬಡೂರ ಅಲ್ಲ, BMW jacket ಹಾಕೊಂಡಿ, ಮತ್ ಪೋಮಾ ಚಡ್ಡಿ ಹಾಕೊಂಡಿ, ಮತ್ ಸ್ಪಾರ್ಕ್ ಚಪ್ಪಲ್ ಹಾಕೊಂಡಿ, ನಾಚಿಕ್ ಬರ್ತೈತಿಲ್ಲ ನಿನಗೆ? 20 ರೂಪಾಯಿ ಕೊಡ್ತಾನ ಅನ್ನಕತ್ತಿ.
ಹೇಳಿ, ಇನ್ನೊಂದ್ ರೇಟ್ ಹೇಳಿ ನೀನು.
ಆ?
ಹಾ.
ಏನ್ ನೋಡು, ಒಂದ್ 200 ಕೊಟ್ಟು ಹೋಗು.
ಏ, ಮತ್ತು 200 ಅಂತೀಯಲ್ಲ ಮರ್ಯಾ ನೀ.
ಮತ್ತೆ ಎಟ್ ಕೊಡವ?
ನೀ ಹೇಳ, ಒಂದ್ ರೇಟ್ ಹೇಳ ನನಗ.
ಹೋಲಿ, 100 ರೂಪಾಯಿ ಕೊಡಾಕತ್ತಿಲ್ಲ.
ಏ, 100 ರೂಪಾಯಿ ಅಂತ್ರಿ ಅವಲ್ಲ, 20 ರೂಪಾಯಿ ಕೊಡ್ತಾರ ನೋಡಿ. ಇರೋ ಎರಡ್ ಅದಾವ, ನಾ ಇವ್ರ ಐದ್ ಮಂದಿ.
ಅಲ್ಲೋ ಅಣ್ಣ, ಕಲ್ಲ ಕಂಟಿ ಕಾವಲ ಅನ್ಕೋ, ಏನು ನೋಡ್ಲಂಗ ಹೋಗಿ ಹಿಡ್ಕೊಂಡ್ ಬರ್ತೇವಿ.
ಅವ್ ಯಾರು ಹಿಡ್ಕೊಂಬಂದ್ರ ಯಾವ ಕೊಡ್ತಾನು ನಿನಗ? ಇನ್ನೊಂದ್ ಐದ್ ಹಿಡಿದ ನಾನ ಕೊಡ್ತೀನಿ ನಿನಗ.
ನೋಡು, ಒಂದ್ 20 ಕಡಿಮೆ ಕೊಡ್ನ, 80 ಕೊಡ್.
80ಅದು ಆಗುಲ್ಲ, 20 ಕೊಡ್ತೇನೆ ನೋಡು.
20?
ಹ್ಮ್.
ಏ, ಒಂದಿಟ್ಟು ಬಿಡು ಮರ ರೇಟ್.
ನಾ ಇಲ್ ತಗೋಣ, ಹೊಕ್ಕನ್ ತಗೋಣ.
ಬಾರೋ ಅಣ್ಣ, ಒಯ್ ಬಾ.
ಹೇಳ ಮತ್ತೆ, ಹೆಂಗ 20 ರೂಪಾಯಿ ಕೊಡ್ತೀಯ?
ಒಯ್ ಬಾಪ್ಪ, ಹೋಗ್ಲತ್ತಾಗ.
ಸುಳ್ಳ ಮನಿ ಕಡೆ ಹೋಗಿ ಒಗಿತಿರಕೋನ. ಕೊಡ, ಚೀಲದ ಹಾಕಿ ಕೊಡು ಒಂದ್.
ಏನ್ ನಿಮ್ರ ರೊಕ್ಕ ಕೊಡತ್ತೇನ ನಾನು.
ಇಲ್ಲಿ ತಗೋಣ, ಹಿಡ್ಕೋ.
ಹಿಂಗ ಹಿಡ್ಕೋದ್ನ?
ಹಂಗ ಹಿಡ್ಕೋದಣ.
ಹಿಂಗ? ಇನ್ನೊಂದು.
ಹಿಂಗ ಹಿಡ್ಕೊಂಡು ಹೋಗ.
ಈ ಕಿಸೆದ ರೊಕ್ಕ ಬೇಡ, ರೊಕ್ಕ ಬೇಡ. ಇಲ್ಲ, ಆಯ್ತು, ಹೋಗಿರ್ಲಿ ಅಣ್ಣ ಹಂಗಾರ.
20 ಇಟ್ಕೊಂಡ್.